ರಾಷ್ಟ್ರ ರಕ್ಷಣಾ ಸಮಿತಿ ಉಡುಪಿ ಜಿಲ್ಲೆಯ ವತಿಯಿಂದ ಆಪರೇಷನ್ ಸಿಂಧೂರ ಯಶಸ್ಸಿನ ಸಂಭ್ರಮಾಚರಣೆಯ ಸಲುವಾಗಿ ವೀರ ಸೇನಾನಿಗಳಿಗೆ ನೈತಿಕ ಬಲ ತುಂಬುವ ಉದ್ದೇಶದಿಂದ ಉಡುಪಿ ಜೋಡುಕಟ್ಟೆಯಿಂದ ಜಡ್ಕಾ ಸ್ಟ್ಯಾಂಡ್ವರೆಗೆ ತಿರಂಗ ಯಾತ್ರೆ ಕಾಲ್ನಡಿಗೆ ಜಾಥವನ್ನ ಹಮ್ಮಿಕೊಳ್ಳಲಾಗಿತ್ತು. ಜಾಥವನ್ನ ಉದ್ದೇಶಿಸಿ ಮಾತನಾಡಿದ ಉಡುಪಿ ಪಿಪಿಸಿ ಸಂಧ್ಯಾ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲೆ ಸುಕನ್ಯಾ ಮೇರಿ ಅವರು, ನಾವು ಕಲಿತ ವಿದ್ಯೆ ಕೇವಲ ಪಠ್ಯ ಪುಸ್ತಕಕ್ಕೆ ಸೀಮಿತವಾಗದೆ ಅದು ರಾಷ್ಟ್ರ ರಕ್ಷಣೆಗೆ ಉಪಯೋಗ ಆಗಬೇಕು. ದೇಶಕ್ಕೆ ಸಂಕಷ್ಟ ಎದುರಾದಾಗ ಎಲ್ಲಾ ಭಾರತೀಯರು ಒಗ್ಗಟ್ಟಾಗಿ ದೇಶದ ಹಿತ ಕಾಯುವ ಕೆಲಸವನ್ನ ಮಾಡಬೇಕು, ರಾಷ್ಟ್ರ ಜಾಗೃತಿ ಮೂಡಿಸುವ ಕಾರ್ಯ ಮಾಡಬೇಕು ಎಂದರು. ನಿವೃತ್ತ ಯೋಧ ಸುರೇಶ್ ಬಾರ್ಕೂರ್, ಉಡುಪಿ ಶೋಕಾಮಾತಾ ಇಗರ್ಜಿಯ ಸಹಾಯಕ ಧರ್ಮಗುರು Father Praveen D'Souza, Colonel FA Rodrigues, ನಿವೃತ್ತ ಯೋಧರ ಸಂಘದ ಅಧ್ಯಕ್ಷ ಕೇಶವ ಮಲ್ಪೆ ಮಾತನಾಡಿದರು. ಜಾಥಾದಲ್ಲಿ ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ, ಶಾಸಕರಾದ ಗುರ್ಮೆ ಸುರೇಶ್ ಶೆಟ್ಟಿ, ಗುರುರಾಜ್ ಗಂಟಿಹೊಳೆ, ಯಶ್ಪಾಲ್ ಸುವರ್ಣ, ಕಿರಣ್ ಕೊಡ್ಗಿ, ನಗರಸಭೆ ಅಧ್ಯಕ್ಷ ಪ್ರಭಾಕರ್ ಪೂಜಾರಿ, ಉದಯ್ ಕುಮಾರ್ ಶೆಟ್ಟಿ, ರೇಷ್ಮಾ ಉದಯ್ ಶೆಟ್ಟಿ ಮೊದಲಾದವರು ಈ ಸಂದರ್ಭ ಉಪಸ್ಥಿತರಿದ್ದರು.
ನಾವು ನಿಮ್ಮ ದೇಶದ ಒಳಗಿದ್ದುಕೊಂಡು ರಾಷ್ಟ್ರದ ರಕ್ಷಣೆಯನ್ನ ಮಾಡಬಹುದು. ಈ ನಿಟ್ಟಿನಲ್ಲಿ ನಾವು ಇದೊಂದು ರೀತಿಯ ನಮ್ಮ ಸೈನಿಕರಿಗೆ ನೀಡಬಹುದಾದಂತಹ ಒಂದು ಕಾಣಿಕೆ. ನಮ್ಮ
2025ರ ಭಾರತ ಬಲಿಷ್ಠವಾಗಿದೆ. ಒಂದು ವಿಷಯ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಈ ದಿನ ನಮ್ಮ ಭಾರತದ ಹೆಮ್ಮೆ ಹೇಗಿದೆ ಅಂತ ಹೇಳಿದ್ರೆ,
ಟೈಮ್ ಟೇಬಲ್ಗಳೆಲ್ಲ ಆನ್ಲೈನ್ ಅಲ್ಲಿ ಕಳಿಸಿದೆ. ಯಾಕಂದ್ರೆ ಅವರಿಗೆ ರಜೆ ಸಿಗ್ತಿರ್ಲಿಲ್ಲ. ಅವರಿಗೋಸ್ಕರ ನಾವು ರಾಷ್ಟ್ರ ಪ್ರೇಮವನ್ನ ಹೊಮ್ಮಿಸುವಂತ ಎಲ್ಲ ಪ್ರಜೆಗಳಲ್ಲಿ ಒಂದೇ ವಿನಂತಿ ಏನಂದ್ರೆ, ಯಾವಾಗೆಲ್ಲ ನಮಗೆ ದೇಶದ ಪ್ರಶ್ನೆ ಬರ್ತದೋ ಆವಾಗ ನೇಷನ್ is first. ನಮ್ಮ NCCಯ ಸ್ಲೋಗನ್ ಒಂದೇ, nation is first. If you want physically fit and mentally tough, join NCC. ನಾನು NSS ಅಧಿಕಾರಿಯಾಗಿ ಸಹ ಕೆಲಸ ಮಾಡಿದ್ದೇನೆ. ಆಗಲೂ ನಾನು ಹೇಳ್ತಾ ಇದ್ದದ್ದು ಒಂದೇ, ಆನಂತರ ಪ್ರಾಂಶುಪಾಲರಾದಾಗಲೂ ಸಹ ನಾನು ಹೇಳ್ತಾ ಇದ್ದದ್ದು ಒಂದೇ, ನೀವು ರಾಷ್ಟ್ರ ಮತ್ತು ರಾಜ್ಯ ಮತ್ತು ನಮ್ಮ ಏನೆಲ್ಲ ನಮ್ಮ ರಾಷ್ಟ್ರ ನಿರ್ಮಾಣಕ್ಕೆ ಬೇಕಾದಂತ.